ಉರುಟಿಅಗ್ರಹಾರ ಚೌಡರೆಡ್ಡಿ ಹುಟ್ಟುಹಬ್ಬ ಅದ್ದೂರಿ ಆಚರಣೆ. ಕೋಲಾರ ಜಿಲ್ಲಾ ಕಾಂಗ್ರೆಸ್ ಮುಖಂಡರಾದ ಉರುಟಿಅಗ್ರಹಾರ ಚೌಡರೆಡ್ಡಿರವರು ಸ್ವಗ್ರಾಮದಲ್ಲಿ ಅಭಿಮಾನಿಗಳ ನಡುವೆ ಹುಟ್ಟುಹಬ್ಬವನ್ನ ಶುಕ್ರವಾರ ಅದ್ದೂರಿಯಾಗಿ ಆಚರಿಸಿಕೊಂಡರು. ಮೈಸೂರು ಪೇಟ, ಬೃಹತ್ ಹೂವಿನ ಹಾರ ಹಾಗೂ ಶಾಲು ಹಾಕಿ ಸನ್ಮಾನ ಮಾಡಿದ ಕಾಂಗ್ರೆಸ್ ಕಾರ್ಯಕರ್ತರು, ಬೆಂಬಲಿಗರು ಸಾವಿರಾರು ಸಂಖ್ಯೆಯಲ್ಲಿ ಚೌಡರೆಡ್ಡಿ ಅವರ ನಿವಾಸದ ಬಳಿ ಜಮಾಯಿಸಿ ಪಟಾಕಿ ಸಿಡಿಸಿ ಕೇಕ್ ಹಂಚಿ ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರು, ಚೌಡರೆಡ್ಡಿ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರ ಚುನಾವಣೆಗೆ ಕಾಂಗ್ರೆಸ್ನಿಂದ ಆಕಾಂಕ್ಷಿಯಾಗಿದ್ದು, ಶಾಸಕ ಕೊತ್ತೂರು ಮಂಜುನಾಥ್ ಮತ್ತು ಎಂಎಲ್ಸಿ ಅನಿಲ್ ಕುಮಾರ್ ಅವರ ಬೆಂಬಲದೊಂದಿಗೆ ಸ್ಪರ್ಧೆ ಮಾಡಲಿದ್ದಾರೆ. ಆ ಸಂದರ್ಭದಲ್ಲಿ ಮತದಾರರ ಆಶೀರ್ವಾದ ಮಾಡುವ ಮೂಲಕ ಈ ಭಾಗಕ್ಕೆ ಒಳ್ಳೆಯ ಜನನಾಯಕನನ್ನ ಕೊಡಬೇಕೆಂದು ಮನವಿ ಮಾಡಿದ್ರು. ಮುಖಂಡ ಉರುಟಿಅಗ್ರಹಾರ ಚೌಡರೆಡ್ಡಿ ಮಾತನಾಡಿ, ಚುನಾವಣಾ ವಿಷಯವನ್ನು ಶಾಸಕ ಕೊತ್ತೂರು ಮಂಜುನಾಥ್ ಮತ್ತು ಎಂಎಲ್ಸಿ ಅನಿಲ್ ಕುಮಾರ್ ಸೇರಿದಂತೆ ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡಲಿದ್ದು, ಆದರೆ ಜನರು ತೋರುತ್ತಿರುವ ಪ್ರೀತಿ ವಿಶ್ವಾಸ ಅಪಾರವಾದುದು. ಜನರು ಇದೇ ಮಾದರಿಯಲ್ಲಿ ಜೀವನದುದ್ದಕ್ಕೂ ಸ್ನೇಹ ತೋರುವ ಮೂಲಕ ಸೇವೆಗೆ ಅವಕಾಶ ಮಾಡಿಕೊಡ್ಲಿ ಎಂದು ಮನವಿ ಮಾಡಿದ್ರು. ಶಾಸಕ ಕೊತ್ತೂರು ಮಂಜುನಾಥ್ ಮತ್ತು ಎಂಎಲ್ಸಿ ಅನಿಲ್ ಕುಮಾರ್ ಹಾಜರಿದ್ದು ಚೌಡರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ರು. ಬಿರಿಯಾನಿ ಊಟವನ್ನ ಸಾವಿರಾರು ಮಂದಿ ಸವಿದ್ರು.
ಏನಿವತ್ತು ಕೋಲಾರ ಕ್ಷೇತ್ರದ ಜನತೆ ಹಾಗೂ ಮುಖ್ಯವಾಗಿ ನಮ್ಮ ವೇಮಗಲ್ ಹೋಬಳಿಯ ಜನತೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು, ನನ್ನ ಸ್ನೇಹಿತರು ಬಂದು ಏನು ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೋ ಅವರಿಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ತೆಗಿಬಿಡಿ.
ಏನಿವತ್ತು ಕೋಲಾರ ಕ್ಷೇತ್ರದ ಜನತೆ ಹಾಗೂ ಮುಖ್ಯವಾಗಿ ನಮ್ಮ ವೇಮಗಲ್ ಹೋಬಳಿಯ ಜನತೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು, ನನ್ನ ಸ್ನೇಹಿತರು ಬಂದು ಏನು ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೋ ಅವರಿಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ತೆಗಿಬಿಡಿ. ಅಲ್ಲ, ಅವ್ರು ಮಾಡ್ಕೊಂಡು ಏನು ಮಾಡೋಕ್ಕಾಗಲ್ಲ. ಹಾಂ.
ಕೋಲಾರ ತಾಲೂಕು ವೇಮಗಲ್ ಹೋಬಳಿಯ ಕ್ಯಾಲನೂರು ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ಮುಂದಿನ ಕಾಂಗ್ರೆಸ್ ಪಕ್ಷದಿಂದ ಆಕಾಂಕ್ಷಿಯಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಉರುಟಿಅಗ್ರಹಾರ ಚೌಡರೆಡ್ಡಿ ಅವರಿಗೆ ನಮ್ಮ ಈ ಭಾಗದ ಎಲ್ಲ ಕಾಂಗ್ರೆಸ್ ಮುಖಂಡರು, ಸ್ನೇಹಿತರು, ಹಿತೈಷಿಗಳು, ಬಂಧು ಬಳಗ ಎಲ್ಲ ಸೇರಿ ಈ ಒಂದು ಅವರು ಹುಟ್ಟುಹಬ್ಬಕ್ಕೆ ಎಲ್ಲ ಬಂದು ಶುಭಾಶಯ ಕೋರ್ತಾ ಈ ಸರ್ ಈ ಸಂದರ್ಭದಲ್ಲಿ ಅವರಿಗೆ ಮುಂದಿನ ಒಂದು ಜೀವನ ಸುಖಮಯವಾಗಿರಲಿ ಹಾಗೂ ಅವ್ರ ಕುಟುಂಬ ಸಹ ಸುಖಮಯವಾಗಿ ಮುಂದಿನ ಅವರ ಜೀವನದಲ್ಲಿ ಯಶಸ್ಸು ಸಿಗಲಿ ಅಂತೇಳಿ ನಾವೆಲ್ಲರೂ ಸೇರಿ ಅವರಿಗೆ ಒಂದು ಶುಭಾಶಯ ಕೋರ್ತಾ ಹುಟ್ಟುಹಬ್ಬಕ್ಕೆ ಎಲ್ಲ ಸೇರಿ ಒಂದು ಶುಭಾಶಯಗಳನ್ನು ಕೋರ್ತೀವಿ.
ನೀನ್ಯಾರು?
ನಮ್ಮ ನೆಚ್ಚಿನ ಸ್ನೇಹಿತ, ನನ್ನ ಆತ್ಮೀಯ, ಮುಂದಿನ ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿ, ಗೆಲುವು ಅವ್ರದೇ ಆಗಲಿ ಅಂತ ಈ ಈ ದಿನ ಹುಟ್ಟುದ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಆ ಮುಂದಿನ ಜಿಲ್ಲಾ ಪಂಚಾಯತಿ ಜಯಶೀಲರಾಗಲಿ ಅಂತ ಕೋರ್ತಾ, ನಾವು ನಮ್ಮ ಇಡೀ ಜಿಲ್ಲಾ ಪಂಚಾಯತ್ ಸೇರಿರುವಂಥ ಕಾರ್ಯಕರ್ತರು ಎಲ್ಲ ಸೇರಿ, ಎಲ್ಲ ಮುಖಂಡರು, ನಮ್ಮ ಎಮ್ ಎಲ್ ಎ ಮಂಜ ಮಂಜಣ್ಣವರು, ನಮ್ಮ ಅನಿಲ್ ಅಣ್ಣವರು ಎಲ್ಲ ಸೇರಿ, ನಮ್ಮ ರಮೇಶ್ ಅಣ್ಣವರು, ನಮ್ಮ ತಿಪ್ಪೇನಹಳ್ಳಿ ನಾಗೇಶ್ ಅಣ್ಣವರು ಎಲ್ಲ ಆಶೀರ್ವಾದದೊಂದಿಗೆ ಆತನ ಹುಟ್ಟುಹಬ್ಬದ ಜಯ ಶುಭಾಶಯಗಳೊಂದಿಗೆ ಜಯಶೀಲರಾಗಲಿ ಅಂತೇಳಿ ನಾವೆಲ್ಲರೂ ಶುಭಾಶಯ ಕೋರ್ತೀವಿ.
ಶುಭ ಅಲ್ಲ, ಶುಭ ಧನ್ಯವಾದ.